Motichur laddu recipe ಹಾಗೆ ಮೈಸೂರು ಪಾಕ್ ರೆಸಿಪಿ ಈಸಿ ಮೆಥಡಲ್ಲಿ ಯಾವ ಥರ ಮಾಡೋದು ಅಂತ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ತೋರಿಸೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಹನ್ನೆರಡು ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. Hi hello, welcome back to my channel Kapardini special. ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಟೈಮ್ ಕರೆಕ್ಟಾಗಿ ಹನ್ನೆರಡೂವರೆ ಆಗಿದೆ. ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಆದರೆ ಬಂಟುಗೆ ಸ್ವಲ್ಪ ಹುಷಾರಿರಲಿಲ್ಲ. ಎರಡು ದಿವಸದಿಂದ ಸ್ವಲ್ಪ ಚಳಿ ಜ್ವರ ಇತ್ತು. ಇನ್ನು ಹಂಗಾಗ್ಬಿಟ್ಟು ಅವ್ನು ನೋಡ್ಕೊಂಡು ಸ್ವಲ್ಪ ಹಂಗೆ ಟೈಮ್ ಆಗಿಬಿಡ್ತು. ಇನ್ನು ಇವಾಗ ನಂದೆಲ್ಲ ಸ್ನಾನ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ತಿಂಡಿ ಮಾಡ್ಕೊಬಿಡೋಣ, ಏಕೆಂದರೆ ನಾಳೆ ಗುರುವಾರ ಇನ್ನು ಆಗಲ್ಲ, ಹಬ್ಬದ ಕೆಲಸ ಇರುತ್ತೆ ಅಂತ ಅಂದ್ಕೊಂಡು ಇನ್ನು ನಾನು ಸ ಇವಾಗ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಇನ್ನು ಬಂಟು ಕೂಡ ನಿದ್ದೆ ಮಾಡಿ ಎದ್ದೊಳ್ದ. ಅವನಿಗೆ ಸ್ವಲ್ಪ ವಾಮಿಟ್ ಎಲ್ಲ ಆದಮೇಲೆ ಫುಲ್ ಸುಸ್ತಾಗ್ಬಿಟ್ಟು ಮೆಡಿಸನ್ ಹಾಕ್ಕೊಂಡು ಮಲಗಿದ್ದ. ಇನ್ನು ಇವಾಗ ಎದ್ದೊಳ್ತಾ ಇದ್ದಾನೆ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊ ಅಂತ ಹೇಳಿ ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿ ಮಾತಾಡಿಸ್ಬಿಟ್ಟು ಇನ್ನು ನಾನು ಮಾಮೂಲಿ ಇನ್ನೂ ಊಟ ಆಗಿರಲಿಲ್ಲ ನಂದು, ಬೆಳಗ್ಗೆ ತಿಂಡಿ ಕೂಡ ಆಗಿರಲಿಲ್ಲ. ಏಕೆಂದರೆ ಜಾಸ್ತಿನೇ ಕೆಲಸ ಇರುತ್ತೆ ಅಲ್ಲ, ಎಲ್ರಿಗೂ ಗೊತ್ತು ಮಹಾಲಕ್ಷ್ಮಿ ಹಬ್ಬ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಮನೆಯಲ್ಲಿ. ಇನ್ನು ಅದ್ರ ಮಧ್ಯೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಇದ್ದಿದ್ದು ಟೆನ್ಷನ್ನು. ಹಂಗಾಗಿ ನನಗೆ ಸ್ವಲ್ಪ ಕೆಲಸ ಎಲ್ಲ ಪೆಂಡಿಂಗ್ ಆಗಿಬಿಡ್ತು ನಿನ್ನೆದು. ಇವತ್ತಿಂದು ಎಲ್ಲ ಸೇರಿಸ್ಬಿಟ್ಟು ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಹನ್ನೆರಡುವರೆ ಆಗಿದೆ. ಇನ್ನು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಅದಕ್ಕೂ ಮುಂಚೆ ನಾನು ರೆಸಿಪೀಸ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಫಸ್ಟು ಊಟ ಮಾಡ್ಕೊಬೇಡ ಅಂತ ಹೇಳಿ, ಆಲ್ರೆಡಿ ಹನ್ನೆರಡುವರೆ ಆಗಿಬಿಟ್ಟಿದೆ ಅಂತ ಹೇಳಿ ಮುದ್ದೆ ಮಾಡ್ಕೊಂಬಿಟ್ಟು ಊಟಕ್ಕೆ ಕೂತ್ಕೊಂಡಿದ್ದೀನಿ. ಬೀನ್ಸು ತೊಗರಿಬೇಳೆ ಹಾಕಿ ಸಾರು ಮಾಡ್ಕೊಂಡಿದ್ದೆ, ಸಾಂಬಾರು. ಮತ್ತು ರಾತ್ರಿದು ಸ್ವಲ್ಪ ನುಗ್ಗೆಕಾಯಿ ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೆ. ಮುದ್ದೆ ಮಾಡಿಕೊಂಡು ಊಟ ಮುಗಿಸ್ಕೊಂಬಿಟ್ಟು ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಒಂದು ಗಂಟೆ ಆಗೇ ಹೋಯಿತು. ನಾನಿನ್ನು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡೋದಕ್ಕೆ. ಮೊದಲನೇದಾಗಿ ನಾನಿಲ್ಲಿ ಮೈಸೂರು ಪಾಕ್ ಮಾಡ್ಕೊಳ್ಳೋಣ ಅಂತ ಲಾಸ್ಟ್ ಬ್ಲಾಗ್ ನಾನು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಮೈಸೂರು ಪಾಕು. ಆದರೆ ಅದು ಅಷ್ಟೊಂದು ಕ್ಲಾರಿಟಿ ಆಗಿಲ್ಲ, ಯಾಕೋ ಬ್ಲರ್ ಆಗಿಬಿಟ್ಟಿದೆ ನಂದು. ಹಾಗಾಗಿ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಸಾಫ್ಟ್ ಮೈಸೂರು ಪಾಕು ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿದ್ರಿ, ಯಾವ ಥರ ಮಾಡಿದ್ರಿ ಅಂತ. ಹಾಗಾಗಿ ಇನ್ನೊಂದು ಸಲ ನಾನು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಹಾಗಾಗಿ ವೀಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಮೊದಲಿಗೆ ನಾನು ಒಂದು ಕಪ್ಪಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೇಮ್ ಕಪ್ಪಲ್ಲೇ ನಾವು ಸಕ್ಕರೆ, ಹಾಗೆ ನಾನು ಅರ್ಧ ಭಾಗ ತುಪ್ಪ, ಅರ್ಧ ಭಾಗ ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಗಂಟೇನು ಇಲ್ದಂಗೆ ನಾವು ಜರಡಿ ಮಾಡ್ಕೋಬೇಕಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್, ಇಲ್ಲ ಅಂದರೆ ಅಷ್ಟೊಂದು ನೀಟಾಗಿ ಬರಲ್ಲ. ಹಾಗಾಗಿ ನೀಟಾಗಿ ಜರಡಿ ಮಾಡ್ಕೊಂಡಿದ್ದೀನಿ. ಜರಡಿ ಮಾಡ್ಕೊಂಬಿಟ್ಟು ಅದೇ ಬೌಲ್ಗೆ ನಾನು ಹಿಟ್ಟು ಕಲಸ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ತುಪ್ಪ ಮಿಕ್ಸ್ ಮಾಡಿ ತೊಗೊಂಡಿದ್ವಲ್ಲ, ಅರ್ಧ ಎಣ್ಣೆ ಅರ್ಧ ತುಪ್ಪ, ಅದನ್ನು ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬಜ್ಜಿಗೆ ಯಾವ ಥರ ಮಿಕ್ಸ್ ಮಾಡ್ಕೊತೀವಿ ಬಜ್ಜಿ ಬೋಂಡಾಗೆ ಅದೇ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನು ಉಳಿದಿರುವಂಥ ತುಪ್ಪ ಎಣ್ಣೆಯನ್ನು ಸೈಡ್ಗೆ ಇಕ್ಕಿದ್ದೀನಿ. ಏಕೆಂದರೆ ನೀವು ಕಂಪ್ಲೀಟು ಸಾಫ್ಟ್ ಮೈಸೂರು ಪಾಕು ಕಂಪ್ಲೀಟಾಗಿ ಬರೀ ತುಪ್ಪದಲ್ಲೇ ಮಾಡ್ಕೋಬೋದು ಅಥವಾ ಎಣ್ಣೆಯಲ್ಲಿ ಕೂಡ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಎರಡು ಅರ್ಧ ಅರ್ಧ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಇನ್ನು ಮತ್ತೊಂದು ಕಡೆ ಒಂದು ಕಡಾಯನ್ನು ತಗೋಣ. ಕಡಾಯ ತಗೊಂಡು ಕಡಾಯ ಬಿಸಿ ಆದ ನಂತರ ನಾನು ನಾನು ಯಾವ ಕಪ್ಪಲ್ಲಿ ಹಿಟ್ಟು ತಗೊಂಡಿದ್ನಲ್ಲ ಕಡಲೆ ಹಿಟ್ಟು, ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡು ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಜಾಸ್ತಿ ಸೇರಿಸ್ಕೊಂಡ್ರೆ ಏನಾಗುತ್ತೆ ಅಪ್ಪ ಅಂದರೆ ಬೇಗ ಪಾಕ ಬರೋದಿಲ್ಲ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ನಾನು ಹಂಗಾಗಿ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ, ಒಂದು ಮುಕ್ಕಾಲು ಕಪ್ಪಷ್ಟು. ಇನ್ನು ಮತ್ತೊಂದು ಕಡೆ ಒಂದು ಕಡಾಯನ್ನು ಇಟ್ಬಿಟ್ಟು ಉಳಿದಿರುವಂಥ ತುಪ್ಪ ಎಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ. ಕಂಪ್ಲೀಟ್ ತುಪ್ಪವನ್ನು ಸೇರಿಸ್ಕೊಂಡು ಇವಾಗ ಕಂಪ್ಲೀಟಾಗಿ ಕರಗಿಸ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಫಾಸ್ಟಲ್ಲಿ ಇರಬಾರ್ದು ಸ್ಟವ್ವು, ಸ್ವಿಮ್ಮಲ್ಲೇ ಇಡಬೇಕು. ಎರಡೂ ಕಡೆಯೂ ಅಷ್ಟೇ ಸ್ವಿಮ್ಮಲ್ಲೇ ಇಕ್ಕಿ ನಾವು ಇವೆರಡನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನೀವು ನೋಡ್ಬೋದು, ಎರಡೂ ಕಡೆ ನಾನು ಸ್ವಿಮ್ಮಲ್ಲೇ ಇಕ್ಬಿಟ್ಟು ಒಂದು ಕಡೆ ಸಕ್ಕರೆ ಪಾಕನ ತೆಗಿತಾ ಇದ್ದೀನಿ, ಮತ್ತೊಂದು ಕಡೆ ಎಣ್ಣೆ ಬಿಸಿ ಮಾಡ್ಕೊತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು. ಕೆಲವೊಂದು ಟಿಪ್ಸನ್ನು ನಾವು ಉಪಯೋಗಿಸ್ಕೊಂಡ್ರೆ ತುಂಬಾ ಈಸಿಯಾಗಿ ಮೈಸೂರು ಪಾಕು ಮಾಡ್ಕೋಬೋದು, ಸಾಫ್ಟ್ ಮೈಸೂರು ಪಾಕು. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಸಕ್ಕರೆ ಪಾಕ ಬಂದೇ ಬಿಡ್ತು. ನೋಡಿ, ಎಷ್ಟು ಒಂದೇ ಒಂದು ಎಳೆ ಬಂದರೆ ಸಾಕು, ತುಂಬ ಗಟ್ಟಿ ಪಾಕ ಬರಬಾರ್ದು. ಈ ಥರ ಒಂದು ಎಳೆ ಬಂದರೆ ಸಾಕು. ನೋಡಿ, ಪಾಕ ಕರೆಕ್ಟಾಗಿ ಬಂದಿದೆ. ಇಷ್ಟಾದರೆ ಸಾಕು. ಇನ್ನು ತಡೆ ಮಾಡ್ದಂಗೆ, ನೀವು ತಡ ಮಾಡಿದ್ರೆ ಗಟ್ಟಿ ಆಗಿಬಿಡುತ್ತೆ ಮೈಸೂರು ಪಾಕು. ಹಾಗಾಗಿ ಲೇಟ್ ಮಾಡ್ದಂಗೆ ನಾವು ಇವಾಗ ನಾವು ಮಿಕ್ಸ್ ಮಾಡಿ ತೊಗೊಂಡಿರುವಂಥ ಕಡಲೆ ಹಿಟ್ಟನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಕಂಪ್ಲೀಟ್ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ನಾನು ಹಂಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕೈಲಿ ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ, ಮತ್ತೊಂದು ಕೈಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೇ ಥರ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದು ಒಂದು ಸ್ವಲ್ಪ ಗಂಟು ಗಂಟಾಗ್ಬಿಡುತ್ತೆ. ಗಂಟು ಅನ್ನೋದಕ್ಕಿಂತ ಒಂದು ಕಡೆ ಸೀದೋದಂಗೆ ಆಗುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕಂಪ್ಲೀಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಒಂದು ಮೂರು ನಿಮಿಷದಿಂದ ನಾಲ್ಕು ನಿಮಿಷ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಸಕ್ಕರೆ ಎಲ್ಲ ರಿಲೀಸ್ ಆಗ್ತಾಯಿದೆ. ಇವಾಗ ಸಕ್ಕರೆ ಪಾಕ ಏನಿತ್ತಲ್ಲ ಅದೆಲ್ಲ ರಿಲೀಸ್ ಆಗ್ತಾಯಿದೆ. ಈ ಟೈಮಲ್ಲಿ ನಾವಿನ್ನು ಆ ಕಡೆ ನಾವು ಕಾಯಿಸಿ ತೊಗೊಂಡಿದ್ದೀವಲ್ಲ ಎಣ್ಣೆ, ಅದನ್ನು ಸ್ಟವ್ ಆಫ್ ಮಾಡಬಾರ್ದು. ಬಿಸಿ ಬಿಸಿ ಎಣ್ಣೆಯನ್ನು ತೆಗೆದು ತೆಗೆದು ನಾವು ಈ ಕಡೆ ಮಿಕ್ಸ್ ಮಾಡ್ಕೊತಾ ಇದ್ದೀವಲ್ಲ ಈ ಕಡಲೆ ಹಿಟ್ಟು ಪಾಕಾಗೆ ಸೇರಿಸ್ಕೊತಾ ಇರಬೇಕಾಗತ್ತೆ. ಆದರೆ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದೆರಡರಿಂದ ಮೂರು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ನಾವು ತುಪ್ಪವನ್ನು ಸೇರಿಸ್ಕೋಬೇಕಾಗತ್ತೆ. ಏಕೆ ಅಂದರೆ ಇಲ್ಲಾಂದರೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಲ್ಲಪ್ಪ ಅಂದರೆ ಮಾಮೂಲಿ ಈ ಉಂಡೆ ಉಂಡೆ ಮೈಸೂರು ಪಾಕ್ ಬರುತ್ತಲ್ಲ, ಆ ಮೈಸೂರು ಪಾಕ್ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ಮರಳು ಮರಳಾದ ಮೈಸೂರು ಪಾಕ್ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ನಾನು ಈ ಥರ ಚೆನ್ನಾಗಿ ಸಾಫ್ಟ್ ಮೈಸೂರು ಪಾಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ. ತುಂಬಾ ಈಸಿ ಅಂದರೆ ಈಸಿ ರೆಸಿಪಿ. ನೋಡಿ, ನಾನು ಕಂಪ್ಲೀಟಾಗಿ ಒಂದು ನಾಲ್ಕು ಸೌಟಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ಮತ್ತೆ ಉಳಿದಿರುವಂಥ ತುಪ್ಪ ಎಣ್ಣೆ ಕಂಪ್ಲೀಟ್ ತುಪ್ಪ ಎಣ್ಣೆ ಎಲ್ಲ ಸೇರಿಸ್ಬಿಟ್ಟಿದ್ದೀನಿ. ಸೇರಿಸ್ಬಿಟ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ ನೋಡಿ. ಕಡಾಯ ನಾನು ಹಿಂಗೆ ಥರ ಮಿಕ್ಸ್ ಮಾಡ್ತಾಯಿದ್ರೆ ಕಡಾಯ ಕಾಣಿಸ್ತಾ ಇದೆ, ಕರೆಕ್ಟಾಗಿ ರೆಡಿಯಾಗಿದೆ. ಇನ್ನು ಸ್ಟವನ್ನು ಆಫ್ ಮಾಡಿಬಿಟ್ಟು ಮತ್ತೊಂದು ಕಡೆ ನಾನು ಒಂದು ಪಾತ್ರೆಗೆ ಒಂದು ಚಮಚ ಅಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಾತ್ರ ಫಸ್ಟೇ ಮುಂಚಿತವಾಗಿ ಮಾಡ್ಕೊಂಬಿಡಿ, ನಾನು ಸ್ವಲ್ಪ ತಡ ಆಗಿಬಿಡ್ತು, ಲೇಟ್ ಮಾಡ್ಕೋಬೇಡಿ. ಇದನ್ನ ಫಸ್ಟ್ ಮಾಡಿ ಇಟ್ಬಿಡಿ. ಇವಾಗ ಇದಕ್ಕೆ ತುಪ್ಪ ಹಾಕಿ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಇದಕ್ಕೆ ನಾನಿವಾಗ ಕಂಪ್ಲೀಟಾಗಿ ನಾವು ತಗೊಂಡಿರುವಂಥ ಮೈಸೂರು ಪಾಕೆಲ್ಲ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸೇರಿಸ್ಕೊಂಡಿದ ನಂತರ ಈ ಥರ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಆದರೆ ಸ್ವಲ್ಪ ತಣ್ಣಗಾಗೋದಕ್ಕೆ ಒಂದು ಎರಡು ಅವರ್ ಬೇಕಾಗುತ್ತೆ. ಎರಡರಿಂದ ಮೂರು ಗಂಟೆ ಬಿಟ್ಬಿಟ್ರೆ ನೀಟಾಗಿ ತಣ್ಣಗಾದಮೇಲೆ ಅದರಲ್ಲಿರುವ ತುಪ್ಪ ಎಣ್ಣೆ ಎಲ್ಲ ನೀಟಾಗಿ ಅದಕ್ಕೆ ಎಳ್ಕೊಬಿಡುತ್ತೆ ಅಷ್ಟೇ. ಇವಾಗ ಇದನ್ನು ಒಂದು ಒನ್ ಅವರ್ ಬಿಡೋಣ. ಒನ್ ಅವರ್ ನಂತರ ನಾನು ತೋರಿಸ್ತಾ ಇದ್ದೀನಿ. ಒನ್ ಅವರ್ ಕಂಪ್ಲೀಟಾಗಿ ಒನ್ ಅವರ್ ನಂತರ ನಾನಿವಾಗ ನೋಡಿ ಚೆನ್ನಾಗಿ ತುಪ್ಪ ಎಲ್ಲ ಎಳ್ಕೊಂಡಿದೆ, ನೀಟಾಗಿ ಕೂಡ ಆಗಿದೆ, ತಣ್ಣಗೂ ಕೂಡ ಆಗಿದೆ. ಇವಾಗ ನಾನು ಇದನ್ನ ಒಂದು ಪ್ಲೇಟ್ ಮೇಲೆ ಹಾಕಿ ತೆಗಿತಾ ಇದ್ದೀನಿ. ನೋಡಿ ಜಸ್ಟು ಬ ಬೀಳಲ್ಲ, ಮೇಲೆ ಒಂದು ಎರಡರಿಂದ ಮೂರು ಸಲ ಈ ಥರ ಟ್ಯಾಪ್ ಮಾಡಿಕೊಂಡ್ರೆ ಅವಾಗ ಬಿದ್ದುಬಿಡುತ್ತೆ. ನೋಡಿ ಗಟ್ಟಿಯಾಗಿ, ಅಂದರೆ ಅಷ್ಟು ಗಟ್ಟಿ ಇಲ್ಲ, ತುಂಬಾ ಮೆತುವಿಲ್ಲ, ಮೀಡಿಯಮ್ ಆಗಿದೆ, ಸಾಫ್ಟಾಗಿ, ಜಾಸ್ತಿ ಸಾಫ್ಟಾಗೂ ಇಲ್ಲ. ಇನ್ನೂ ಸ್ವಲ್ಪ ಏನಂದರೆ ತಣ್ಣಗಾಗಬೇಕು, ಇದೇ ಪ್ರಾಬ್ಲಮ್ಮು. ಇನ್ನು ಸ್ವಲ್ಪ ತಣ್ಣಗಾಗಬೇಕು ಅಷ್ಟೇ, ಇನ್ನೇನಿಲ್ಲ. ನಾನು ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ನೀವು ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ ನೀಟಾಗಿ ಪ್ಲೇಟ್ ಸುತ್ತೂ ತುಪ್ಪ ಸ್ಪ್ರೆಡ್ ಆಗಿದೆ. ಅದೆಲ್ಲ ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಅದೇ ಎಳ್ಕೊಂಬಿಡುತ್ತೆ ಮೈಸೂರು ಪಾಕು. ಇಷ್ಟಾದರೆ ಮೈಸೂರು ಪಾಕು ಕಂಪ್ಲೀಟಾಗಿ ರೆಡಿ ಆಗೇ ಹೋಯಿತು. ಇನ್ನು ನಾನು ಮೋತಿಚೂರು ಲಡ್ಡುನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮೋತಿಚೂರು ಲಡ್ಡುಗೆ ನಾನು ಒಂದು ಕಪ್ಪಷ್ಟು, ಒಂದೂವರೆ ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಕಡಲೆ ಒಂದೂವರೆ ಕಪ್ಪಷ್ಟು ಕಡಲೆ ಹಿಟ್ಟಿಗೆ ಕರೆಕ್ಟಾಗಿ ಹನ್ನೊಂದು ಲಡ್ಡು ಆಗಿದ್ದಾವೆ ನನಗೆ ಇಲ್ಲಿ. ಹಾಗಾಗಿ ನಾನು ನಿಮಗೆ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಮೆಥಡು. ಅಂದರೆ ನಮ್ಗೆ ಇಷ್ಟೇ ಬೇಕು ಅಂತ ಮಾಡ್ಕೊತೀವಲ್ಲ, ಹಾಗಾಗಿ ಇವಾಗ ನಾನು ಅದನ್ನು ಕೂಡ ಜರಡಿ ಮಾಡ್ಕೊಂಡಿದ್ದ ನಂತರ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನಾವು ಯಾವ ಕಪ್ಪಲ್ಲಿ ಮೈ ಕಡಲೆ ಹಿಟ್ಟು ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ ನೀರನ್ನು ತಗೊಂಡು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಮಾಮೂಲಿ ನಾವು ಇವಾಗ ಹಿಟ್ಟು ಮೈಸೂರು ಪಾಕ ಯಾವ ಥರ ಕಲಿಸ್ಕೊಂಡ್ವೋ ಎಣ್ಣೆಯಲ್ಲಿ ಅದೇ ಥರ ನೀರು ಹಾಕ್ಬಿಟ್ಟು ಬಜ್ಜಿಗೆ ಯಾವ ಥರ ಕಲಿಸ್ಕೊತೀವೋ ಹೀರೆಕಾಯಿ ಬೋಂಡಾಗೆ ಎಲ್ಲ ಅದೇ ಥರ ಸಾಫ್ಟಾಗಿ ಕಲಿಸ್ಕೊಳ್ಳಿ. ನೋಡಿ ರೆಡಿ ಆಯಿತು. ಇದು ಕೂಡ ಕಲಿಸ್ಬಿಟ್ಟು ಸೈಡ್ಗೆ ಇಕ್ಕಿದ್ದೀನಿ, ಇನ್ನು ಕಲಿಸ್ಕೊತಾ ಇದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾವು ಏನೇನೆಲ್ಲ ಆ್ಯಡ್ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಗಂಟೇನೂ ಇಲ್ಲಂಗೆ ಕಲಿಸ್ಕೋಬೇಕಾಗುತ್ತೆ ಅಷ್ಟೇ. ಇನ್ನು ಇವಾಗ ಇದಕ್ಕೆ ನಾವು ಫುಡ್ ಕಲರನ್ನು ಸೇರಿಸ್ಕೊಳ್ಳೋಣ. ಒಂದು ಕಾಲು ಟೀ ಸ್ಪೂನಷ್ಟು ಫುಡ್ ಕಲರ್ ಸೇರಿಸ್ಕೊಂಡಿದ್ದೀನಿ. ಹಂಗೆ ರುಚಿ ಸ್ವಲ್ಪ ಅಡಿಗೆ ಸೋಡಾನ ಸೇರಿಸ್ಕೊಂಡಿದ್ದೀನಿ. ಯಾವಾಗೂ ಉಪ್ಪು ಉಪ್ಪು ಒಂದು ಸಡನ್ಲಿ ಉಪ್ಪು ಬಂದುಬಿಡ್ತು. ಒಂದು ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಅಡಿಗೆ ಸೋಡಾವನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಕಲರು ಇಷ್ಟ ಆಗಿದೆ. ನಿಮಗೆ ಬೇಕಿದ್ದರೆ ಫುಡ್ ಕಲರಲ್ಲಿ ಬದಲಾಗಿ ಅರಿಶಿನ ಕೂಡ ಸೇರಿಸ್ಕೋಬೋದು. ಆದರೆ ಇದಕ್ಕೆ ಫುಡ್ ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಫುಡ್ ಕಲರನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಕರ್ಜಿಕಾಯಿ ಮಾಡಿದ್ದೆ, ಅದೇ ಕಡಾಯಿಗೆ ಅದೇ ಕಡಾಯದಲ್ಲಿ ಎಣ್ಣೆ ಇದೆ, ಹಾಗಾಗಿ ಅದು ಕೂಡ ಬಿಸಿಯಾಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಸೌಟಿನ ಸಹಾಯದಿಂದ ಈ ಥರ ಬಿಡ್ತಾಯಿದ್ದೀನಿ, ಬಜ್ಜಿ ಥರ ಬಿಟ್ಕೊಂಡಿದ್ದೀನಿ. ನೋಡಿ ಕಡಲೆ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದಕ್ಕದೇ ಮೇಲೆ ತೇಲ್ಕೊಬರುತ್ತೆ ಮಾಮೂಲಿ ನಮ್ಮ ಬಜ್ಜಿ ಥರ. ಇವಾಗ ನಾವು ಎರಡೂ ಕಡೆ ಚೆನ್ನಾಗಿ ಎಣ್ಣೆಯಲ್ಲಿ ಡ್ರೀ ಫ್ರೈ ಮಾಡ್ಕೋಬೇಕಾಗತ್ತೆ ಅಥವಾ ಎಣ್ಣೆಯಲ್ಲಿ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಇನ್ನು ಇದು ಕೂಡ ರೆಡಿ ಆಯಿತು. ಇದನ್ನು ಕೂಡ ತೆಗೆದು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ಇವಾಗ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಇನ್ನು ನಾವು ಉಳಿದಿರುವಂಥ ಎಲ್ಲದನ್ನು ಇದೇ ಥರ ಮಾಡ್ಕೋಬೇಕಾಗತ್ತೆ. ಇದೇ ಥರ ಮಾಡ್ಕೊಂಬಿಟ್ರೆ ಈಸಿಯಾಗಿ ಬೇಗನೆ ನಾವು ರೆಡಿ ಆಗಿಬಿಡುತ್ತೆ. ಇನ್ನು ಮತ್ತೊಂದು ಕಡೆ ನಾನು ಅದನ್ನು ತಣ್ಣಗಾಗೋದು ಬಿಟ್ಬಿಟ್ಟು ಮತ್ತೊಂದು ಕಡೆ ಒಂದು ಕಡಾಯಿಗೆ ನಾನು ಒಂದು ಬೌಲಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಸಾರಿ, ಒಂದೂವರೆ ಬೌಲಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಏಕೆಂದರೆ ಒಂದೂವರೆ ಬೌಲಷ್ಟು ನಾನು ಹಿಟ್ಟನ್ನು ಉಪಯೋಗಿಸಿದ ಉಪಯೋಗಿಸಿರೋದ್ರಿಂದ ನಾನು ಒಂದೂವರೆ ಬೌಲಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಪಾಕಾಗೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಇವಾಗ ನೀಟಾಗಿ ಒಂದು ಸಲ ನಾನು ಸೌಟಿನ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ಕರಗ್ತಾ ಇದೆ. ಇನ್ನು ಇದಕ್ಕೂ ಕೂಡ ಸ್ವಲ್ಪ ಫುಡ್ ಕಲರನ್ನು ಸೇರಿಸ್ಕೊಳ್ಳೋಣ. ಈ ಈ ಟೈಮಲ್ಲಿ ನೀವು ಬೇಕಿದ್ರೆ ಇಲ್ಲಿ ಇನ್ನು ಅಡುಗೆ ಸೋಡಾ, ಕೆಲವರೆಲ್ಲ ನಿಂಬೆಹಣ್ಣೆಲ್ಲ ಉಪಯೋಗಿಸ್ತಾರೆ. ಆದರೆ ನಾನು ಏನೂ ಸೇರಿಸಿಲ್ಲ, ಬರೀ ಫುಡ್ ಕಲರ್ ಮಾತ್ರ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಪಾಕ ಬಿಡೋದಕ್ಕೆ ಬಿಟ್ಟಿದ್ದೀನಿ. ಇನ್ನು ಈ ಮತ್ತೊಂದು ಕಡೆ ಕಂಪ್ಲೀಟಾಗಿ ತಣ್ಣಗಾಗಿರುವಂಥ ಹಿಟ್ಟನ್ನು ಮಿಕ್ಸರ್ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಸಲ ರುಬ್ಕೊಂಬಂದಿದ್ದೀನಿ. ಒಂದೇ ಸಲ ಜಾಸ್ತಿ ನುಣ್ಣಗೆ ರುಬ್ಬೋಕೆ ಹೋಗ್ಬಾರ್ದು, ಆಫ್ ಮಾಡಿ ಆಫ್ ಮಾಡಿ ರುಬ್ಕೋಬೇಕಾಗುತ್ತೆ. ಆವಾಗ ಈ ಥರ ಬರುತ್ತೆ, ಚೂರು ಚೂರಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಮರಳು ಮರಳಾಗಿ. ಇನ್ನು ಇಲ್ಲಿ ಪಾಕ ಕೂಡ ರೆಡಿ ಆಗೋಯ್ತು. ನೋಡ್ತಾ ಇರ್ಬೋದು ಪಾಕ ಎಷ್ಟು ನೀಟಾಗಿ ಬಂದಿದೆ ಅಂತ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಾವು ಪೌಡ್ರ್ ಮಾಡಿ ತೊಗೊಂಡಿರುವಂಥ ಮೋತಿ ಚೂರ್ಸನ್ನು ಸೇರಿಸ್ಕೊಬಿಡೋಣ. ಕಡಲೆ ಹಿಟ್ಟು ಚೂರ್ಸನ್ನು ಸೇರಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಲಡ್ಡು ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ನನ್ನ ಹತ್ರ ಪಂಪ್ಕಿನ್ ಸೀಡ್ಸ್ ಇಲ್ಲ, ನಿಮ್ಮ ಹತ್ರ ಪಂಪ್ಕಿನ್ ಸೀಡ್ಸ್ ಇದ್ದರೆ ಅದನ್ನು ಸೇರಿಸ್ಕೋಬೋದು, ಕುಂಬಳಕಾಯಿ ಬೀಜಗಳನ್ನು. ನನ್ನ ಹತ್ರ ಅದಿಲ್ಲ, ಹಾಗಾಗಿ ನಾನು ಗೋಡಂಬಿಯನ್ನೇ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಪುಡಿ ಪುಡಿಯಾಗಿ ಮಾಡಿಬಿಟ್ಟು ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಏಲಕ್ಕಿ ಪೌಡರ್, ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪೌಡರನ್ನು ಸೇರಿಸ್ಕೊಂಡು ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಇನ್ನೂ ಸ್ವಲ್ಪ ಕುದಿಬೇಕಾಗತ್ತೆ, ಏಕೆಂದರೆ ಇದು ಸ್ವಲ್ಪ ನೀರೆಲ್ಲ ಇದೆಯಲ್ಲ ಪಾಕ, ಆ ಪಾಕ ಎಲ್ಲ ಸ್ವಲ್ಪ ಗಟ್ಟಿಯಾಗಬೇಕು. ಅಲ್ಲಿ ತನಕ ನಾವು ಬೇಯಿಸ್ಕೋಬೇಕಾಗತ್ತೆ. ಏನು ಟೆನ್ಷನ್ ತೊಗೋಬೇಡಿ. ಸ್ವಲ್ಪ ನೀರಾದಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಕಂಪ್ಲೀಟಾಗಿ ಸರಿ ಹೋಗುತ್ತೆ. ಆವಾಗ ಸ್ವೀಟಿನ ಅಂಶ ಕೂಡ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಇವಾಗ ಈ ಟೈಮಲ್ಲಿ ಒಂದು ಚಮಚ ಅಷ್ಟು ತುಪ್ಪವನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟೇ, ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥ motichur laddu ರೆಡಿಯಾಗಿ ಹೋಗುತ್ತೆ. ನೋಡಿದ್ರಲ್ಲ, ಸ್ವಲ್ಪ ಸ್ವಲ್ಪನೇ ಟೈಮ್ ತೊಗೊತ ತೊಗೊತ ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅಷ್ಟೇ ಪಾಕ. ಮತ್ತು ಈ ಚೂರ್ಸೆಲ್ಲ ನೀಟಾಗಿ ಸೆಟ್ಟಾಗಿದೆ. ಇವಾಗ ಸುತ್ತು ಕೂಡ ಎಣ್ಣೆ ಕೂಡ ಬಿಟ್ಕೊತಾ ಇದೆ. ನೀವು ಕೂಡ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಬೇಕ್ರಿ ಬೇಕ್ರಿ ಸ್ಟೈಲಲ್ಲಿ ಬಂದಿದೆ. ನಾನಂತೂ ಇನ್ನೂ ಟೇಸ್ಟ್ ಮಾಡಿಲ್ಲ, ಏಕೆಂದರೆ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಮಾಡಿರೋದು. ಆದರೆ ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ನೀವು ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ಈ ಥರ ಸ್ವಲ್ಪ ಕೈಗೆ ಎಣ್ಣೆ ಅಥವಾ ತುಪ್ಪವನ್ನು ಮಾಡ್ಕೊಂಬಿಟ್ಟು ಈ ಥರ ಟಚ್ ಮಾಡಿದ್ರೆ ಕೈಗೇನೂ ಆಗಲ್ಲ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ನಾನು ಈ ಥರ ಲಡ್ಡು ಶೇಪಲ್ಲಿ ನಾನು ಲಡ್ಡು ಮಾಡ್ಕೊತಾ ಇದ್ದೀನಿ. ನೋಡಿ, ರೆಡಿಯಾಗಿ ಹೋಯಿತು ಲಡ್ಡು. ನೋಡಿದ್ರಲ್ಲ, motichur laddu ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, motichur laddu ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಕೈಗೆ ಒಂಚೂರು ಅಂಟ್ಕೊತಾ ಇಲ್ಲ, ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ನಾನು ಎಲ್ಲೂ ಕೈಗೆ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡಿಲ್ಲ, ಹಂಗೆ ಲಡ್ಡು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಈಸಿ ಅಂದರೆ ಈಸಿ ರೆಸಿಪಿ. ಈ ಹಬ್ಬದ ಟೈಮಲ್ಲಂತೂ ನಮಗೆ ಬೇರೆ ಬೇರೆದೆಲ್ಲ ಮಾಡೋಕ್ಕಾಗಿಲ್ಲ ಅಂದರೆ ಐದು ನಿಮಿಷದಲ್ಲಿ ಈ ರೆಸಿಪಿ ರೆಡಿ ಆಗೇ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಲಡ್ಡು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ನಾನು ಹಬ್ಬಕ್ಕೆ ಅಂತ ಹೇಳಿ ಕರ್ಜಿಕಾಯಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ನಾನು ತೋರ್ಸೋಕೆ ಹೋಗಿಲ್ಲ. ಕರ್ಜಿಕಾಯಿ, ಮೈಸೂರು ಪಾಕು, ಲಡ್ಡು ಅಂತೂ ರೆಡಿ ಆಗಿದೆ. ಇನ್ನೂ ಕೆಲವೊಂದು ರೆಸಿಪೀಸ್ ಮಾಡಬೇಕು, ಆದರೆ ಅಪ್ ಇನ್ನು ಕರ್ಜಿಕಾಯಿ ಲಾಸ್ಟ್ ವೀಡಿಯೋಸಲ್ಲೇ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ, ಹಂಗಾಗಿ ನಾನು ಇಲ್ಲೇನೂ ಕರ್ಜಿಕಾಯಿ ವಿಡಿಯೋ ತೋರಿಸಿಲ್ಲ ಅಷ್ಟೇ. ಇನ್ನು ಕೆಲವೊಂದು ರೆಸಿಪೀಸ್ ಎಲ್ಲ ಮಾಡಬೇಕು, ಅದನ್ನು ಕೂಡ ಮಾಡಿದ್ರೆ ಆದರೆ ನಾನು ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ. Thank you for watching ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನೀವು ಕೂಡ ಕಾಮೆಂಟ್ ಮಾಡಿ, ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ನನಗೂ ಕೂಡ ತಿಳಿಸಿ. ಹಂಗೆ ಮಿಸ್ಟೇಕ್ ಆಗಿದ್ದರೆ sorry. Thank you, bye bye.